ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಫೆಸ್ಟಿವಲ್ ಅಡ್ವಾನ್ಸ್ನ EEDSನಲ್ಲಿ ಯಾವ ರೀತಿ ಅಪ್ಲೈ ಮಾಡ್ತಕ್ಕಂಥದ್ದು ಅನ್ನೋದನ್ನ ಯೂಸ್ ಮಾಡ್ತೀನಿ. ಮೊದಲಿಗೆ ನಮ್ಮ ಮೊಬೈಲ್ ಇರ್ತಕ್ಕಂಥ ಕ್ರೋಮ್ ಬ್ರೌಸರ್ನ ಯೂಸ್ ಮಾಡಿ. ನೆಕ್ಸ್ಟು ನಮಗೆ ಇಲ್ಲಿ ಸರ್ಚ್ ಆಪ್ಷನಲ್ಲಿ EEDS login ಅಂತ ಟೈಪ್ ಮಾಡಿ. ಈ ರೀತಿಯಾಗಿ ಟೈಪ್ ಮಾಡ್ತಕ್ಕಂಥದ್ದು EEDS login ಅಂತ. ನಂತರ ಸರ್ಚ್ ಕೊಡಿ. ನಂತರ EEDS login ಇದು ವೆಬ್ ಪೋರ್ಟಲ್ ಇಲ್ಲಿ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ EEDS login ಅಂತ. ನೆಕ್ಸ್ಟು ಇದು ಹೋಮ್ ಪೇಜ್ ಈ ರೀತಿ ಬರುತ್ತೆ. ಇಲ್ಲಿ ಏನು ಮಾಡಬೇಕು ಅಂದರೆ ಎಂಪ್ಲಾಯ್ ಆಪ್ಷನಲ್ಲಿ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಂಪ್ಲಾಯ್ ಅಂತ ತೆಗೆದುಕೊಳ್ಳಿ, ಆಫೀಸ್ ಅಂತ ಶೋ ಆಗ್ತಾ ಇರುತ್ತೆ. ಇಲ್ಲಿ ಯೂಸರ್ ನೇಮು, ಪಾಸ್ವರ್ಡು, ಈ ಕ್ಯಾಪ್ಚಾ ಏನಿದೆ ಅದನ್ನು ಸೇಮ್ ಟು ಸೇಮ್ ಇಲ್ಲಿ ಕೊಡಿ. ಆನಂತರ ಇಲ್ಲಿ ಲಾಗಿನನ್ನು ಕೊಡಿ. ಇನ್ನೊಂದು ಇನ್ ಕೇಸ್ ಅಂದರೆ ಯೂಸರ್ ನೇಮ್ ಪಾಸ್ವರ್ಡ್ ಗೊತ್ತಿಲ್ಲ ಅಂದರೆ ಫರ್ಗೆಟ್ ಪಾಸ್ವರ್ಡ್ನ ಕೊಡಿ. ಅಲ್ಲಿ ಫರ್ಗೆಟ್ ಪಾಸ್ವರ್ಡ್ ಕೊಟ್ಟಾದಮೇಲೆ KGD number ಕೇಳುತ್ತೆ. KGD number ಕೊಡಿ, OTP ಬರುತ್ತೆ. ಆನಂತರ ಪಾಸ್ವರ್ಡ್ ರೀಕ್ರಿಯೇಟ್ ಮಾಡ್ಕೊಳಕ್ಕೆ ಬರುತ್ತೆ. ಪಾಸ್ವರ್ಡ್ನ ರೀಕ್ರಿಯೇಟನ್ನು ಮಾಡ್ಕೊಳ್ಳಿ. ಅಲ್ಲಿ ಎಲ್ಲ big letter, small letter, symbol, number ಎಲ್ಲ ಸೇರಿಸಿ ಕ್ರಿಯೇಟನ್ನು ಮಾಡ್ಕೊತಕ್ಕಂಥದ್ದು. ಈಗ ನಾನು ಎಂಪ್ಲಾಯ್ ಅಂತ ತೆಗೆದುಕೊತೀನಿ, KGD ನಂಬರ್ನ ಕೊಡ್ತೀನಿ. ಇಷ್ಟನ್ನು ಯೂಸರ್ ನೇಮು, ಪಾಸ್ವರ್ಡು, ಕ್ಯಾಪ್ಚನ ಕೊಟ್ಟಿದ್ದೀನಿ. ಆನಂತರ ಇಲ್ಲಿ ಲಾಗಿನ್ ಆಪ್ಷನ್ನ ಕೊಡ್ತೀನಿ. ಲಾಗಿನ್ ಕೊಟ್ಟ ನಂತರ ನಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಮೊಬೈಲಲ್ಲಿ ಏನು ಮಾಡಬೇಕಂದ್ರೆ ಇಲ್ಲಿ ಮೇಲೆ ಮೂರು ಅಡ್ಡಗೆರೆ ಅಂತ ಇರ್ತಕ್ಕಂಥ ಈ ಒಂದು ಚೆಕ್ ಬಾಕ್ಸ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಮೇಯ್ನ್ ಆಪ್ಷನ್ಗಳು ನಮಗೆ ಬರ್ತವೆ ಈ ರೀತಿ. ಇದರಲ್ಲಿ ಕ್ರಿಯೇಟ್ ಅಪ್ಲಿಕೇಶನ್ ಅಂತ ಆಪ್ಷನ್ ಇದೆ. ಕ್ರಿಯೇಟ್ ಅಪ್ಲಿಕೇಶನ್ ಅಂತ ಈ ಆಪ್ಷನ್ನು, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ರಿಯೇಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಸಾಕಷ್ಟು ಆಪ್ಷನ್, 16 ಆಪ್ಷನ್ಗಳು ಬರ್ತವೆ. ಇಲ್ಲಿ ಎಲ್ಲದೂ ಸಹ ಇದೆ. ಫೆಸ್ಟಿವಲ್ ಅಡ್ವಾನ್ಸು, GPF ಆಗ್ಬೋದು, ಇವೆಲ್ಲ ಸಾಕಷ್ಟು ಮಾಹಿತಿನ ಇಲ್ಲಿ ನೋಡ್ಬೋದು. ಇಲ್ಲಿ ಫೆಸ್ಟಿವಲ್ ಅಡ್ವಾನ್ಸ್ ಅಂತ ಇದೆ. ಈ ಆಪ್ಷನ್ನು ಅದನ್ನ 11ನೇ ಆಪ್ಷನ್ನು ಫೆಸ್ಟಿವಲ್ ಅಡ್ವಾನ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡಿ. ಫೆಸ್ಟಿವಲ್ ಅಡ್ವಾನ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಮಗೆ ಈ ಪೇಜ್ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಏನು ಗೊತ್ತಾಗುತ್ತೆ ಅಂದರೆ ಈ ಹಿಂದೆ ನಾವು ಈ ಫೆಸ್ಟಿವಲ್ ಅಡ್ವಾನ್ಸು ಕಳೆದ ವರ್ಷ, ಅದರ ಹಿಂದಿನ ವರ್ಷಗಳು ಏನೇನು ಪಡೆದಿದ್ದೀವಿ ಅದೆಲ್ಲದೂ ಸಹ ಇಲ್ಲಿ ಒನ್ ಬೈ ಒನ್ ತೋರಿಸುತ್ತೆ. ಇಲ್ಲಿ ಕಳೆದ ವರ್ಷ ಪಡೆದಿರೋದ್ರಲ್ಲಿ ನಮಗೆ ಈ ಸಲ ಅಪ್ಲಿಕೇಶನ್ ಹಾಕಬೇಕಾದ ಒಂದು ಡೇಟು, ಮಂತ್ ಮತ್ತು ಇಯರ್ನ ಕೇಳುತ್ತೆ. ಏನಂದರೆ ಕಳೆದ ವರ್ಷ ಯಾವ ತಿಂಗಳು ಮತ್ತು ಯಾವ ಇಸ್ವಿಲಿ ಅಪ್ಲೈ ಮಾಡಿದ್ದೀರಾ ಇದು ಫೆಸ್ಟಿವಲ್ ಅಡ್ವಾನ್ಸ್ ಅಂತ ಕೇಳುತ್ತೆ. ಸೊ ಅದಕ್ಕೆ ಇದನ್ನು ಈ ಡೇಟ್ನ ಬರೆದಿಟ್ಕೊಳ್ಳಿ ಅಥವಾ ನೆನ್ಪಿಟ್ಕೊಳ್ಳಿ, 1/2023. ಈಗ ನಾವೇನು ಮಾಡಬೇಕು ಅಂದರೆ ಇಲ್ಲಿ ಹೊಸ್ದಾಗಿ ಹಾಕಬೇಕು ಅಂದರೆ ಇಲ್ಲಿ ಮೇಲೆ ನ್ಯೂ ಅಂತ ಕೊಟ್ಟಿದ್ದಾರೆ.
ನ್ಯೂ ಆಪ್ಷನ್ ಮೇಲೆ ಹೋಗಿ ಹೊಸ್ದಾಗಿ ಹಾಕಬೇಕಾದಾಗ ಈ ವರ್ಷಕ್ಕೆ ಹಾಕಬೇಕು. ರಿಪಬ್ಲಿಕ್ ಡೇಗೆಗೋಸ್ಕರ ಹಾಕ್ತಾ ಇದ್ದೀನಿ. ಇದನ್ನು 15 ದಿವಸ ಮುಂಚೆ ನಾವು ಕೊಡಬೇಕು. ನೆಕ್ಸ್ಟ್ ನಮಗೆ ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಈಗ ನಾನು ನಿಮಗೆ ಇಲ್ಲಿ <clears throat> ಏನೇನು ಫಿಲ್ ಮಾಡಬೇಕು ಅಂತ ಹೇಳ್ತಾ ಹೋಗ್ತೀನಿ. ಕೆಲವೊಂದು ಆಟೋ ಫೆಚ್ ಆಗಿದೆ, ಅಲ್ಲೇ ಇದೆ, ಹೆಸರಿದೆ, KJD number ಸಹ ಅಲ್ಲೇ ಇದೆ, ಆನಂತರ ಮೇಲ್ ಐಡಿನೂ ಸಹ ಇದೆ. ರಿಲಿಜಿಯನ್ ಅಂತ ಸೆಲೆಕ್ಟ್ ಅಂತ ಇದೆ. ರಿಲಿಜಿಯನ್ ಮೇಲೆ ಸೆಲೆಕ್ಟ್ ಕ್ಲಿಕ್ ಮಾಡಿ ತಮ್ಮ ರಿಲಿಜಿಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ನೆಕ್ಸ್ಟು ಈ ಕಡೆ 2, 3, 4, 5 ಆಪ್ಷನ್ ಈ ಕಡೆ ಇದ್ದಾವೆ. ಇವೆಲ್ಲ ಅವರೇ ಕೊಟ್ಟಿದ್ದಾರೆ, ಏನು ತೊಂದರೆ ಇಲ್ಲ. ಮೊಬೈಲ್ ನಂಬರೆಲ್ಲ ಇದೆ. ಫೆಸ್ಟಿವಲ್ ಅಂತ ಇದೆ. ಫೆಸ್ಟಿವಲ್ ಯಾವ ಫೆಸ್ಟಿವಲ್ಗೆ ನಾವು ಅಪ್ಲೈ ಮಾಡ್ತಾ ಇದ್ವಿ ಆ ಫೆಸ್ಟಿವಲ್ನ ಇಲ್ಲಿ ಎಂಟ್ರಿನ ಮಾಡಿ. ರಿಪಬ್ಲಿಕ್ ಡೇಗೆ ನಾನು ಮಾಡ್ತೀನಿ, ಯಾಕೆಂದರೆ ಮುಂದೆ ಇನ್ನು ನೆಕ್ಸ್ಟ್ ಇರೋದು 15 ದಿವಸಕ್ಕೆ ಅದು ಇದೆ. ಈಗಾಗಲೇ ಸಂಕ್ರಾಂತಿಗೆ ಮಾಡ್ಕೋಬಹುದು. ರಿಪಬ್ಲಿಕ್ ಡೇ ಎಂಟ್ರಿ ಮಾಡಿದ್ದೀನಿ. ಅದರ ಒಂದು ಡೇಟ್ ಯಾವತ್ತಿದೆ ರಿಪಬ್ಲಿಕ್ ಡೇ, ಆ ಡೇಟ್ನ ಇಲ್ಲಿ ನಾವು ಮೆನ್ಷನ್ ಮಾಡಬೇಕು. 26/1/2025 ಅಂದರೆ ಇವು ಹೆಚ್ಚು ಕಡಿಮೆ 15 ದಿವಸ ಅಂದರೆ ಇವತ್ತೇ ಲಾಸ್ಟ್ ಡೇಟ್ ಮಾಡಲಿಕ್ಕೆ ಭಾನುವಾರ. ಸೊ ಇವತ್ತು ಮಾಡಿದರೆ ಅದು 15 ದಿವಸಕ್ಕೆ ಸರಿಯಾಗುತ್ತೆ. ನೆಕ್ಸ್ಟು ನಾವು ಮಾಡ್ಬೋದು, ನಮ್ಮ ಇದರಲ್ಲಿ ಮೊಬೈಲಲ್ಲಿ ಡೇಟ್ನ ಕ್ಯಾಲೆಂಡ್ರ್ ಡೇಟ್ನ ಹಿಂದಕ್ಕೆ ಹಾಕ್ಕೊಂಡ್ರೆ, ಸೆಟ್ಟಿಂಗಿಗೆ ಹೋಗಿ ಹಿಂದಕ್ಕೆ ಹಾಕೊಂಡ್ರೆ ಮಾತ್ರ ಆಗುತ್ತೆ. ಸೊ ಇಲ್ಲಿ ನಮ್ಮದು ಪರ್ಮನೆಂಟ್ ಅಂತ ಕೊಡ್ತೀನಿ. ಇನ್ನು ಇನ್ನೊಂದು do you available similar advance previous ಅಂತ ಕೇಳಿದ್ದಾರೆ. ಇಲ್ಲಿ ಸೆಲೆಕ್ಟ್ ಆಪ್ಷನಲ್ಲಿ ಎಸ್. ಏನಂದರೆ ಈ ಕಳೆದ ವರ್ಷ ನೀವು ಫೆಸ್ಟಿವಲ್ ಅಡ್ವಾನ್ಸ್ನ ತೆಗೆದುಕೊಂಡಿದ್ರೆ ಎಸ್ ಅಂತ ಕೊಡಿ, ಇದುವರೆಗೂ ತೆಗೆದುಕೊಂಡಿಲ್ಲ ಅಂದರೆ ಕಳೆದ ವರ್ಷ ಎಸ್ ನೋ ಅಂತ ಕೊಡಿ. ಇಲ್ಲಿ ಎಸ್ ಅಂತ ಕೊಟ್ಟರೆ ಈ ಹಿಂದೆ ತೆಗೆದುಕೊಂಡ್ರೆ ಎಸ್ ಅಂತ, ಇಲ್ಲ ಅಂದರೆ ನೋ ಅಂತ. ಎಸ್ ಅಂತ ಕೊಟ್ಮೇಲೆ ನೆಕ್ಸ್ಟು ಆಗಲೇ ಹೇಳಿದ್ನಲ್ಲ, ಮಂತ್ ಆ್ಯಂಡ್ ಇಯರ್ನ ಕೇಳುತ್ತೆ. ಮಂತು ಇಯರು ಯಾವುದನ್ನ ತೆಗೆದುಕೊಂಡು ಈಗಾಗಲೇ ನೋಡಿ ಫಸ್ಟ್ಗೆ ಹೇಳಿದ್ನಲ್ಲ ಅದನ್ನು ಕೊಡ. ಇಲ್ಲಿ ಈ ರೀತಿ ಕ್ಯಾಲೆಂಡರ್ ಬರುತ್ತೆ. ಈ ಕ್ಯಾಲೆಂಡ್ರಲ್ಲಿ ನಾವು 2025 ಇವತ್ತಿಂದ ತೋರಿಸ್ತಾ ಇರುತ್ತೆ. ಸೊ ಇದನ್ನು ಹಿಂದಕ್ಕೆ ಹೋಗಿ ಈ ಕಡೆ ತೆಗೆದುಕೊಂಡು ಜನವರಿ 2023ರಲ್ಲಿ ತೆಗೆದುಕೊಂಡಿದ್ದು ಇಲ್ಲಿ ಓಕೆ ಜನವರಿ 2023 ಅಂತ ಬರುತ್ತೆ. ಸೊ ಕರೆಕ್ಟಾಗಿದೆ. ಇದನ್ನು ಈ ರೀತಿಯಾಗಿ ಕೊಡ್ಕೊಳ್ತಕ್ಕಂಥದ್ದು. ನೆಕ್ಸ್ಟು ಇನ್ನೇನು ಕೊಡಬೇಕು ಅಂದರೆ ಇಲ್ಲಿ status of repayment earlier taken advance ಅಂದರೆ ಹಿಂದೆ ತೆಗೆದುಕೊಂಡಿದ್ದನ್ನ ಫುಲ್ಲಿ ರೀಪೇಡ್ ಮಾಡಿದ್ದೀರಾ ಅಥವಾ ಪಾರ್ಷಿಯಲಿ ಮಾಡಿದ್ದೀರಾ, ಆಲ್ಮೋಸ್ಟ್ ಫುಲ್ಲಿ ರೀಪೇ ಆಗಿರುತ್ತೆ, ಅದನ್ನೇ ಕೊಡಬೇಕು. ಇನ್ನು ಇಲ್ಲಿ ಫೋಟೋ ಮತ್ತು ನಮ್ಮ ಸಿಗ್ನೇಚರಲ್ಲಿ ಕಾಣಿಸ್ತಾ ನೋಡ್ತಾ ಇದ್ದೀರಾ. ಇದನ್ನ ಇಲ್ಲ ಅಂತ ಅಂದರೆ ಇಲ್ಲಿ ಅಪ್ಲೋಡ್ ಅಂತ ಇದರಲ್ಲಿ ಹೋಗಿ ಪ್ರೊಫೈಲಲ್ಲಿ ಹೋಗಿ ಅಪ್ಲೋಡ್ ಮಾಡಬೇಕು. ಇದನ್ನು ಪ್ರೊಫೈಲಲ್ಲಿ ಹೋಗಿ ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡೋದು ಇಲ್ಲಿ ಬರುತ್ತೆ. ಸೊ ಅದನ್ನು ಮಾಡ್ಕೊಳ್ಳಿ. ಲಾಸ್ಟಿಗೆ ಏನು ಮಾಡಬೇಕಂದ್ರೆ I certificate that ಇದನ್ನು ಡಿಕ್ಲರೇಷನ್ ಇದೆ, ಇಲ್ಲಿ ಡಿಕ್ಲರೇಷನ್ ಚೆಕ್ ಬಾಕ್ಸ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಇನ್ನೊಂದು ನಿಮಗೆ ಹೇಳಿಲ್ಲ, ಬೇಸಿಕ್ಕು ಈ 7ನೇ ವೇತನ ಆಯೋಗ ಆಗಿರೋದ್ರಿಂದ ಇದು ಓಲ್ಡ್ ಬೇಸಿಕ್ನ ತೋರಿಸ್ತಾ ಇದೆ. ಇದನ್ನ ಚೇಂಜ್ ಮಾಡಬೇಕು. ಚೇಂಜ್ ಮಾಡೋಕ್ಕೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಈಗ ಇಲ್ಲಿ ಏನು ಮಾಡಬೇಕು, ಚೇಂಜ್ ಮಾಡಬೇಕು ಅಂತ ಅಂದರೆ ಸೇವ್ ಆ್ಯಸ್ ಡ್ರಾಫ್ಟ್ ಅಂತ ಇದೆಯಲ್ಲ, ಇದನ್ನು ಕೊಡಬೇಕು, ಸಬ್ಮಿಟ್ ಕೊಡಬಾರ್ದು. ಅದು ಚೇಂಜ್ ಮಾಡಬೇಕು ಅಂತ ಇದ್ದರೆ ಆಲ್ಮೋಸ್ಟ್ ಎಲ್ರಿಗೂ ಸಹ ಇದಿರುತ್ತೆ, ಸೇವ್ ಆ್ಯಸ್ ಡ್ರಾಫ್ಟ್ ಅಂತ ಬರುತ್ತೆ. ಇದನ್ನು ಓಕೆ ಕೊಡಿ. ಎಲ್ಲರೂ ಇದರಲ್ಲೂ ಸಹ ಚೇಂಜಸ್ ಮಾಡಲೇಬೇಕಿರುತ್ತೆ. ಆಲ್ಮೋಸ್ಟು ಇದು ಕಳೆದ ವರ್ಷ ಅಪ್ಡೇಟ್ ಆಗಿಲ್ಲ ಮತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ನಾವು ಸೇವ್ ಮಾಡಿರೋದು ಒಂದು ನಂಬರ್ ಬಂದು ಹೋಗುತ್ತೆ, ಇಲ್ಲಿ ಒಂದು ಫ್ಲಾಫಿ ಬಂದು ಹೋಗುತ್ತೆ. ಇಲ್ಲಿ ಎರಡು ಅಪ್ಲಿಕೇಶನ್ ಅದು. ಈಗ ಇಲ್ಲಿ ನಾವು ಈಗ ಮಾಡಿದ್ದನ್ನು ನೋಡ್ಕೊಳ್ಳಿ, ಇಲ್ಲಿ ಡೇಟ್ ಗೊತ್ತಾಗುತ್ತೆ 12/1/2025ಕ್ಕೆ. ಸೊ ಇಲ್ಲಿ ಲಾಸ್ಟ್ ಆಕ್ಷನ್ ಕಾಲಮ್ ಅಂತ ಇಲ್ಲಿದೆ. ಆಕ್ಷನ್ ಕಾಲಮಲ್ಲಿ ವ್ಯೂ, ಡಿಲೀಟು, ಎಡಿಟ್ ಇದೆ. ಇದನ್ನು ಪೂರ್ತಿ ಬೇಡ ಅಂದರೆ ಡಿಲೀಟ್ ಮಾಡ್ಬೋದು, ಅಥವಾ ವ್ಯೂಗೆ ಹೋಗ್ಬಿಟ್ಟು ಪ್ರಿಂಟ್ ತಗೋಬೋದು. ಅದನ್ನ ಲಾಸ್ಟಿಗೆ ಹೇಳ್ತೀನಿ. ಈಗ ನಾನು ಬೇಸಿಕ್ನ ಚೇಂಜ್ ಮಾಡಬೇಕು. ಸೊ ಅದಕ್ಕೋಸ್ಕರ ಮತ್ತೆ ಏನು ಮಾಡ್ತೀನಿ, ಎಡಿಟ್ ಆಪ್ಷನ್ಗೆ ಹೋಗ್ತೀನಿ. ಈಗ ಇಲ್ಲಿ ಬೇಸಿಕ್ನ ಎಡಿಟ್ ಮಾಡಿ ತೆಗೆದುಕೊಳ್ಳುತ್ತೆ. ಓಕೆ, ಎಡಿಟ್ ಅಂತ ಕೊಡಿ. ಮತ್ತೆ ಈಗ ಇಲ್ಲಿ ಬೇಸಿಕ್ಕು ಇದಿದೆ, ಇದನ್ನು ಚೇಂಜ್ ಮಾಡ್ತೀನಿ. ಟೈಪ್ ಮಾಡಿ ತೆಗೆದುಕೊಳ್ಳುತ್ತೆ. ಮತ್ತು ಇಲ್ಲಿ ಏನು ಮಾಡಿ, ಕೆಳಗಡೆ ಸಬ್ಮಿಟ್ ಆಪ್ಷನ್ ಇದೆ, ಎಲ್ಲ ಮಾಹಿತಿನ ಕರೆಕ್ಟ್ ಇದೆಯಾ ನೋಡ್ಕೊಂಡು ಈಗ ಸಬ್ಮಿಟ್ ಆಪ್ಷನನ್ನು ಕೊಡಿ. ಏಕೆಂದರೆ ಓಕೆ ಸಾಕು ಎಲ್ಲದು. ಡಿಕ್ಲರೇಷನ್ ಒಂದು ಮತ್ತೆ ಕೊಡಬೇಕು. ಇಲ್ಲಿ ಡಿಕ್ಲರೇಷನ್ ಕೊಟ್ಟು ಸಬ್ಮಿಟ್ ಆಪ್ಷನನ್ನು ಕೊಡ್ತಕ್ಕಂಥದ್ದು. ಓಕೆ, ಅಪ್ಲಿಕೇಶನ್ ಸಕ್ಸಸ್ಫುಲಿ ಆಯಿತು. ಈಗ ಇಲ್ಲಿ ಲಾಸ್ಟ್ಗೆ ಈಗ ಇಲ್ಲಿ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ಅಂದರೆ BO ಆಫೀಸಲ್ಲಿ ಇದನ್ನ ಅಪ್ರೂವಲ್ ಮಾಡೋವರೆಗೂ, ಕಳೆದ ವರ್ಷ ಇಲ್ಲಿ ನೋಡ್ಬೋದು ಮಾಡಿರೋಂಥದ್ದು ಅಪ್ರೂವಲ್ ಆಗುತ್ತೆ, ಅವ್ರು ಮಾಡೋವರೆಗೂ ಪೆಂಡಿಂಗ್ ಅಂತ ತೋರಿಸ್ತಾ ಇರುತ್ತೆ. ಇಲ್ಲಿ ನೀವು ತೋರಿಸ್ತಾ ಇದೆ, ಡೇಟನ್ನು ನೋಡ್ಕೋಬೋದು. ಮತ್ತು ಇಲ್ಲಿ ವ್ಯೂ ಅಂತ ಇದೆ, ಪ್ರಿಂಟ್ ತೆಗೆದುಕೊಂಡು ಆಫೀಸಿಗೆ ಕೊಡಬೇಕು. ಇಲ್ಲಿ ಆ ವ್ಯೂ ಮೇಲೆ ಕ್ಲಿಕ್ ಮಾಡಿದರೆ ಓಕೆ ಕೇಳುತ್ತೆ. ಈ ರೀತಿ ನಮಗೆ ಬರುತ್ತೆ ವ್ಯೂ. ಇದನ್ನು ಪ್ರಿಂಟ್ ಅಂತ ಇಲ್ಲಿ ಕೆಳಗಡೆ ಇದೆ. ಸಿಸ್ಟಮಲ್ಲಾದರೆ ಈಸಿಯಾಗಿ ಪ್ರಿಂಟನ್ನು ತೆಗೆದುಕೋಬೋದು. ಮೊಬೈಲಲ್ಲಾದರೆ ಇದನ್ನ ಸ್ಕ್ರೀನ್ಶಾಟನ್ನು ಮಾಡ್ಬೋದು ಬೆಟರ್ ಅನಿಸುತ್ತೆ. ಇಲ್ಲ, ಓಪನ್ ಆಗುತ್ತೆ, PDF open ಆಗುತ್ತೆ ಮೊಬೈಲಲ್ಲಿ. ಈ ರೀತಿಯಾಗಿ ಬರುತ್ತೆ ಒಂದು ಇದು ಪ್ರಿಂಟ್ PDF option. So ಇದನ್ನು ನಾವು ಪ್ರಿಂಟ್ ತೆಗೆದುಕೊಂಡು ಆಫೀಸಿಗೆ ಒಂದೆರಡು ಕಾಪಿ ಪ್ರಿಂಟ್ ತೆಗೆದುಕೊಂಡು ಒಂದು ನಮಗೆ ಒಂದು ಆಫೀಸ್ಗೆ ಕೊಡ್ತಕ್ಕಂಥದ್ದು. ಓಕೆ, ಇದಿಷ್ಟು EEDS ಅಲ್ಲಿ ಫೆಸ್ಟಿವಲ್ ಅಡ್ವಾನ್ಸನ್ನು ಹಬ್ಬದ ಮುಂಗಡವನ್ನು ಹೇಗೆ ಎಂಟ್ರಿ ಮಾಡೋದನ್ನು ತಿಳಿಸ್ಕೊಟ್ಟೆ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.